ಎಲ್ಲರಿಗೂ ನಮಸ್ಕಾರ, Vasishta's Kitchenಗೆ ಸ್ವಾಗತ. ಇವತ್ತು ಸೌತೆಕಾಯಿಯಿಂದ edli ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಅಕ್ಕಿನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹುರ್ಕೋಬೇಕು. ಹುರಿದು ಅಕ್ಕಿಗೆ ಸ್ವಲ್ಪ ನೀರು ಹಾಕಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಒಂದು ಲೋಟದಲ್ಲಿ ಮುಕ್ಕಾಲು ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಕಾಲು ಲೋಟ ಕಡಲೆಬೇಳೆ ತೊಗೊಂಡಿದ್ದೀನಿ. ಇದೇ ಲೋಟದಲ್ಲಿ ನಾಲ್ಕು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಲೋಟ ಅವಲಕ್ಕಿ ತೊಗೊಂಡಿದ್ದೀನಿ. ಈ ಕಡಲೆಬೇಳೆ ಫುಲ್ ಮಾಡ್ಕೊಂಡಿದ್ದೀನಿ, ಕಾಲು ಲೋಟ ಉದ್ದಿನಬೇಳೆ, ಕಾಲು ಲೋಟ ಕಡಲೆಬೇಳೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ನೀರಲ್ಲಿ ಒಂದು ಮೂರಿಂದ ನಾಲ್ಕು ಗಂಟೆಗಳ ಕಾಲ ಇದನ್ನು ನೆನೆಸ್ತೀನಿ. ಅಕ್ಕಿ ನೆನೆಸ್ಕೋಬೇಕಲ್ಲ, ಅಷ್ಟೇ ಹೊತ್ತು ಇದನ್ನು ಬೇರೆ ಸಪ್ರೇಟಾಗಿ ನೆನೆಸಿಟ್ಕೊಳ್ತೀನಿ. ಒಂದು ಸ್ಪೂನ್ ಅದಕ್ಕೆ ಮೆಂತ್ಯ ಹಾಕ್ಕೊಳ್ತೀನಿ. ಮೆಂತ್ಯನೂ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಹಾಗೆ ಸೌತೆಕಾಯಿನ ಹೆಚ್ಚಿಟ್ಕೊಳ್ತೀನಿ. ಈಗ ಒಂದು ಪ್ರಶ್ನೆ ನಿಮ್ಮದು, ಸೌತೆಕಾಯಿ ಎಷ್ಟು ಹಾಕ್ಕೋಬೇಕು ಇಡ್ಲಿಗೆ ಅಂತ. ಇದು ಈಸಿ ಒಂದು ಮೆಥಡ್ ಅಂದರೆ, ಒಂದು ಚಿಕ್ಕದು ಹಾಕ್ಕೊಳ್ಳಿ ಅಥವಾ ಅರ್ಧ ಹಾಕ್ಕೊಳ್ಳಿ, ಆ ಥರ ಅಲ್ಲ. ನಿಮಗೆ ಅದನ್ನು ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸೌತೆಕಾಯಿ ಸೌತೆಕಾಯಿ ತುರಿನ ಹಾಕ್ಕೊಬೇಕು. ನಾನು ಅರ್ಧ ಸೌತೆಕಾಯಿನ ಹೆಚ್ಚಿಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ಅವಲಕ್ಕಿ ಒಂದು ಲೋಟ ನೆನೆಸಿಟ್ಕೊಂಡಿದ್ದೀನಿ. ಈಗ ರುಬ್ಕೊಳ್ತೀನಿ. ನೆನ್ ಒಂದು ಸಲ ಒಂದು ಸರಿ ಎಲ್ಲ ನೆಂದಾದಮೇಲೆ ಈಗ ನಾಲ್ಕು ಗಂಟೆಗಳ ಕಾಲ ಆಗಿದೆ, ನಾನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಉದ್ದು ಮೆಂತ್ಯನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಿಮ್ಗೆ ಅದಕ್ಕೆ ಈಗ ಆ ರುಬ್ಬಬೇಕಿದ್ರೆ ಉದ್ದು ಮೆಂತ್ಯಕ್ಕೆ ಎಷ್ಟು ನೀರು ಬೇಕೋ ಆ ನೀರಿನ ಇದು ಸೌತೆಕಾಯಿ ಹಾಕ್ಕೊಳ್ಳೋದು. ನೀರು ಬೇಕು ಅನ್ಸೋಕ್ಕೂ ಸೌತೆಕಾಯಿ ಹಾಕ್ಕೊಳ್ಳೋದು. ಆವಾಗ edli ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ edli ಬರುತ್ತೆ. ಈಗ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೌತೆಕಾಯಿಯಿಂದ ತುಂಬ ವೆರೈಟಿ ಮಾಡ್ಕೋಬೋದು. ಈಗ ರುಬ್ಕೊಂಡಿದ್ದೀನಿ, ಮತ್ತು ಅಕ್ಕಿನೇ ಸಪ್ರೇಟಾಗಿ ರುಬ್ಕೊಳ್ತಿದ್ದೀನಿ. ಅಕ್ಕಿಗೂ ಈಗ ನೀರು ಹಾಕ್ಕೋಬೇಕಲ್ಲ, ಅದ್ರ ಬದಲು ಸೌತೆಕಾಯಿ ಹಾಕ್ಕೊಳ್ತೀನಿ. ಸೌತೆಕಾಯಿ ತುರಿಗಳನ್ನು ಹಾಕ್ಕೊಳ್ತೀನಿ. ಈ ಸೌತೆಕಾಯಿ ಸಿಪ್ಪೆನೂ ವೇಸ್ಟ್ ಮಾಡೋಲ್ಲ, ಇದರಿಂದ ಚಟ್ನಿ ಮಾಡ್ತಾರೆ. ಸೌತೆಕಾಯಿಯಿಂದ ತುಂಬ ಅಡುಗೆಗಳನ್ನು ಮಾಡ್ತೀವಿ ನಾವು, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಿಟ್ಟು ಒಂದು ಅಕ್ಕಿನ ರುಬ್ಕೊಂಡಿದ್ದೀನಿ. ಎಲ್ಲ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಎಂಟು ಗಂಟೆ ಫರ್ಮೆಂಟೇಷನ್ ಆಗಬೇಕದು. ಚೆನ್ನಾಗಿ ಕೈಯಲ್ಲಿ ಕಲಕಿಸಿ ಹಾಗೆ ಇಟ್ಕೊಳ್ತೀನಿ. ಬೆಳಗ್ಗೆ edli ಮಾಡಬೇಕಿದ್ರೆ ಉಪ್ಪು ಹಾಕ್ಕೊಳ್ತೀನಿ. ಚೆನ್ನಾಗಿ ಕಲಸಿ ಫರ್ಮೆಂಟೇಷನಿಗೆ ಎಂಟು ಗಂಟೆಗಳ ಕಾಲ, ಎಂಟು ಹತ್ತು ಗಂಟೆಗಳ ಕಾಲ ಬಿಡಲೇಬೇಕಾಗತ್ತೆ. ನೀವು ಈಗ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಬಿಟ್ಕೊಬೇಕು. ಇಲ್ದಿದ್ರೆ edli ಇಷ್ಟು ಸಹ ಉಳೀತು ನಂಗೆ, ಸಹ ಅಂದರೆ ಸಾಕಾಯಿತು. ಇದಿಷ್ಟನ್ನು ತೆಗೆದಿಟ್ಕೊಳ್ತೀನಿ, ಇನ್ನೊಂದು ರೆಸಿಪಿ ಮಾಡೋಕ್ಕಿದೆ ಇರುತ್ತೆ.
ಹಾಗೆ ಬೆಳಗ್ಗೆ, ಈಗ ಬೆಳಗ್ಗೆ ಆಗಿದೆ ನೋಡಿ, ಎಲ್ಲ ಚೆಂದ ನಾನು ಇಡ್ಲಿ ಲೋಟಕ್ಕೆಲ್ಲ ಗ ಕೊಬ್ಬರಿ ಎಣ್ಣೆಲಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆಲ್ಲ ಒಂದೊಂದೇ ಲೋಟಕ್ಕೆ ಇಡ್ಲಿನ, ಇಡ್ಲಿ ಕಪ್ಪಿಗೆ ಇಡ್ಲಿ ಹಾಕಿಬಿಟ್ಟು ಬೇಯಕ್ಕೆ ಇಟ್ಕೊಬೇಕು. ಎಂಟು ಗಂಟೆ ಕಾಲ ಬಿಟ್ಟು ಆಮೇಲೆ ಇಡ್ಲಿ ಮಾಡ್ಕೋಬೇಕು. ನಾನು ಬಿಗಿನರ್ಸಿಗೆ ಅಂತ ಸ್ವಲ್ಪ ಹೇಳ್ತಾ ಬರ್ತೀನಿ, ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೆ, ಈಗ ಗೊತ್ತಿಲ್ಲದಿದ್ದವರಿಗೆ ಬಿಗಿನರ್ಸಿಗೆ ಬೇಕಲ್ಲ, ಆದ್ದರಿಂದ ನಾನೊಂದು ಎರಡು ಸರಿ ಹೇಳ್ತೀನಿ. ಎಂಟು ಗಂಟೆ ಕಾಲ ಕಾಲ ಹಿಟ್ಟು ಮಾಡಿದ ಮೇಲೆ ಬಿಡಲೇಬೇಕಾಗತ್ತೆ. ನೀರು ಕುದ್ದ ಮೇಲೆ ಯಾವಾಗಲೂ ಇಡ್ಲಿ ಇಡಬೇಕು. ಇಡ್ಲಿ ಇಟ್ಟು ಎಣ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಲ ಕಾಲ ಬೇಕಾಗ್ಬೋದು ಬೇಯೋಕ್ಕೆ. ಮುಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಹಿಟ್ಟನ್ನು ಎಕ್ಸ್ಟ್ರಾ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿ ಸಿಹಿ ಇಡ್ಲಿ ಮಾಡ್ತೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ಮಲೆನಾಡು ಕಡೆ ಸಿಹಿ ಇಡ್ಲಿ ಮಾಡ್ತಾರೆ. ಇದು ಇನ್ನೊಂದು ಮಜ್ಜಿಗೆ ಕಡುಬು ಅಂತಲೇ ನಾವು ಮಾಡ್ತೀವಿ, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಈಗ ಇಡ್ಲಿ ಹಿಟ್ಟಿಗೆ, ಸೌತೆಕಾಯಿ ಇಡ್ಲಿ ಹಿಟ್ಟಿಗೆ ಬೆಲ್ಲ ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಈಗ ಇಡ್ಲಿ ಪಾತ್ರೆಯಲ್ಲಿ ಹಾಕಿಟ್ಕೊಳ್ತೀನಿ. ಎರಡು ಇಡ್ಲಿನೂ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನನ್ನ ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗದೇ ಇರೋರು ಮಾಡ್ಕೊಳ್ಳಿ. ಧನ್ಯವಾದಗಳು.